ಹ್ಞೂ ಹ್ಞೂ ಹ್ಞೂ
ನಾವು ಕೊಡೋಕ್ ರೆಡಿ ಆಗಿ ಬರ್ತೀವಿ. ಮತ್ತೆ ಯಾವಾಗ ಮಾಡ್ತೀರಾ
ಏನ
ಊಟ?
ನೀವೇ ಹಾಕಿ ಅಂದಮೇಲೆ ಹಾಕ್ತೀರಾ, ಇರೋಕ್ಕಾಗತ್ತಾ? ಹಾಕ್ತೀವಿ.
ಹಾ, ಹಾಕಿ ಹಾಕಿ.
ನಿಜವಾಗ್ಲು
ಹಾ,
ನಿಜವಾಗ್ಲು
ನೀವು ಮಾಡಿಸ್ತೀರಾ?
ಮಾಡ್ರಿ ಅಂದರೆ, ಸಾರಿ, ಮಾಡಿಸ್ರಿ ಅಂದರೆ ಮಾಡಿಸ್ತೀವಿ.
ಟೆಲಿಫೋನ್ ಗೆಳತಿ, welcome welcome.
Hi hello ನಮಸ್ಕಾರ ಹುಬ್ಬಳ್ಳಿ ಮಂದಿಗೆ. ಉಫ್, ನಿನ್ನೆ ಹುಡುಗಿ ಮಾತ್ರ ಡೇಂಜರಾಗಿ ಸಿಕ್ಕಿದ್ಲಪ್ಪ. ಅಯ್ಯಯ್ಯೋ, ನನ್ನ ವಿಡಿಯೋ ನೋಡಿ ನಾನೇ ನಕ್ಕಿದ್ದೀನಿ, ಸಾಕಾಯ್ತು ನಕ್ಕು ನಕ್ಕಿ. ಸರಿ, ಇವತ್ತು ಲೈನ್ಗೆ ಯಾರು ಸಿಗ್ತಾರೆ ನೋಡೋಣ ಬನ್ನಿ. ರಿಂಗ್ ಆಗ್ತದೆ. Hello hello hello,
hello hello, ಯಾರು
ಏನು ಮಾಡ್ತಿದ್ದೀರಾ?
ಯಾರು
ಏನು ಮಾಡ್ತಿದ್ದೀರಾ?
ಯಾರು ನೀವು?
ನಾನು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀನ.
ಯಾರ ಆಫೀಸಲ್ಲಿ?
ಅಯ್ಯೋ, ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತೀನಲ್ಲ, ಎಷ್ಟು ಬೇಗ ಮರ್ತೋದ್ರ?
ಆಫೀಸಲ್ಲಿ ತುಂಬಾ ಜನ ಇರ್ತಾರೆ, ನೀವ್ಯಾರಲ್ಲ, ನೀವ್ಯಾರು ಅದ್ರಲ್ಲಿ?
ಏನ್ರಿ ಜೊತೆಗಿದ್ದಂಗಿಂತ ಈ ಥರ ಮರ್ತೋಗೋದ?
ಯಾರ್ ನೀವು ಗೊತ್ತಾಗ್ತಿಲ್ಲ ನಂಗೆ.
ಅದು ಹೋಗ್ಲಿ ಬಿಡಿ, ಆಮೇಲೆ ಹೇಳ್ತೀನಿ. ಏನು ನಿಮಗೆ ಲವ್ ಅಂದರೆ ಆಗಲ್ವಂತೆ? ಯಾಕೆ ಅಷ್ಟೊಂದು ಆ್ಯಟಿಟ್ಯೂಡಾ ನಿಮಗೆ?
ಯಾರ್ ಹೇಳಿದ್ದು ಆತರ?
ಹಾಂ,
ಯಾರು ಹೇಳಿದ್ದು ನಿಮ್ಗೆ?
ನಿಮ್ಮ ಕ್ಲೋಸ್ ಫ್ರೆಂಡು,
ಯಾವ ಕ್ಲೋಸ್ ಫ್ರೆಂಡ್?
ನಿಮ್ಮ ಕ್ಲೋಸ್ ಫ್ರೆಂಡು.
ಏನಂತ ಹೇಳಿದ್ಲು?
ಹಾಂ, ಹುಡುಗಿ ಹುಡುಗಿ ಹಂಗೆ ಮೇಂಟೈನ್. ನಿಮ್ಮ ಕ್ಲೋಸ್ ಫ್ರೆಂಡು ನಿಮಗೆ ಲವ್ ಅಂದರೆ ಆಗಲ್ಲ ಅಂತ ಹೇಳಿದ್ಲು.
ಹಾ,
ನಿಮಗೆ ಪಟಾಯಿಸಿ ತೋರಿಸ್ಬೇಕಂತೆ
ಹ್ಮ್, ಮತ್ತೇನ್ ಹೇಳಿದ್ರು?
ಹಾಗೆ ಹೇಳಿದರು. ಅದಕ್ಕೆ ನಾನು ಕಾಲ್ ಮಾಡಿದ್ದೀನಿ.
ಏನು ಪಟಾಯ್ಸನ ಅಂತ
ಹ್ಞೂ
ನನ್ನನ್ನ?
ಹ್ಞೂ ಯಾಕೆ ಆಗಲ್ವಾ?
ಹ್ಮ್, ನೀವ್ ಯಾರೀಗ ಅದನ್ನ ಹೇಳಿ ಫಸ್ಟ್.
ಆಗಲ್ವಾ? ನಾನು ಮುಂದೆ ನಿಮ್ಮ ಲವರ್ ಆಗೋನು,
ಅಲ್ರಿ, ಯಾರ್ರಿ ನೀವು ಅದನ್ನ ಹೇಳ್ರಿ.
ಮುಂದೆ ನಿಮ್ಮ ಲವರ್ ಆಗೋನು.
ನಿಮ್ ಹೆಸರಿಲ್ವಾ?
ಹೆಸರಿದೆ, ಮುಂದೆ ಹೇಳ್ತೀನಿ. ನೀವೇ ಕ್ಯೂಟಾಗಿ ಮುಂದೆ ಏನಾದರೂ ಇಟ್ಟರೆ ಇಡಿ.
ಮುಂದೆ ಅಂದ್ರೆ ಯಾವಾಗ ಹೇಳ್ತೀರಿ?
ಹಾಂ,
ಮುಂದೆ ಅಂದ್ರೆ ಯಾವಾಗ ಹೇಳ್ತೀರಿ?
ಅದೇ ನಮ್ಮಿಬ್ಬರದು ಲವ್ ವಿಡಿಯೋ ಸ್ಟಾರ್ಟ್ ಆದಮೇಲೆ
ನವೀನ ಸ್ಟಾರ್ಟ್ ಆಗಕ್ ಎಲ್ಲಾರ್ ಇಬ್ರದ್ದು ಗೊತ್ತಿರ್ಬೇಕಲ್ಲ ಹೆಸರ, ಎಲ್ಲಿರ್ತೀರಿ, ಏನ್ ಮಾಡ್ತೀರಿ ಅನ್ನೋದೆಲ್ಲ.
ನೀವೇ ಕ್ಯೂಟಾಗಿ ಏನಾದರೂ ಇಟ್ಬಿಡಿ ಹೆಸರನ್ನ.
ಹ್ಮ್?
ನೀವೇ ಕ್ಯೂಟಾಗಿ ಏನಾದರೂ ಇಡಿ ಹೆಸರನ್ನ ಅಂದೆ.
ಹಾ, ನಿಮ್ಗಿಲ್ಲ?
ನಿನ್ನೆ ಅಂತೂ ಒಂದು ಹುಡುಗಿ ಇಟ್ಟಿದ್ಲು. ಉಫ್, ಹಾಗೆ ಕಾಣಿಸದ್ನಾ ಅಂತ. ಹಲೋ,
ಹಾ,
ನೀವೇ ಏನಾದರೂ ಒಂದು ಹೆಸರಿಡಿ ಅಂದೆ.
ಹಂಗ ಗೊತ್ತಿಲ್ದವ್ರಿಗೆಲ್ಲ ಹೆಂಗ್ ಹೆಸರು ಇಡ್ಲಿ ನಾನು?
ಗೊತ್ತು ಮಾಡ್ಕೊಳ್ಳಿ,
ಹೆಂಗೆ?
ಆಗಲ್ಲ ಅಂತ ಮಾತ್ರ ಚಾಲೆಂಜ್ ಮಾಡಬೇಡಿ. ಈ ಥರ ಮಾಡಿದವರೆಲ್ಲ ಬಿದ್ದೋಗಾಯ್ತು.
ಏನಂದ್ರಿ?
ನನ್ನ ಮೇಲೆ ನಿಮಗೆ ಲವ್ ಆಗಲ್ಲ ಅಂತ ಮಾತ್ರ ಚಾಲೆಂಜ್ ಮಾಡಬೇಡಿ ಅಂತಂದೆ.
ನಾನು ಈಗೇನ್ ಹೇಳಿಲ್ವಲ್ಲ ಆ ತರ ಅಂತ.
ಅಂದರೆ ಲವ್ ಆಗುತ್ತೆ.
ನಾ ಆ ತರಾನು ಹೇಳಿಲ್ಲ.
ಇದ್ಯಾಕೆ ಓವರ್ ಆಗಿಲ್ಲ
ಯಾರ್ದು?
ನಿಮ್ಮದು?
ಏ, ನಾನು ಓವರ ಆಗಿಲ್ಲ.
ಸರಿ, ಮತ್ತೆ ಯಾವಾಗ ಕೊಡ್ತೀರಾ
ಏನ?
ಫೋನ್ ನಂಬರ್ನ?
ಈಗ ಮತ್ತೆ ಅದಕ್ ಮಾಡಿರಿ ನೀವು ಫೋನ್?
ಅಯ್ಯೋ, ನಾನಿದು ಆಫೀಸ್ ನಂಬರ್ ಅನ್ಕೊಂಡಿದ್ದೆ.
ಅಯ್ಯೋ, ಇದು ನನ್ ಪರ್ಸನಲ್ ನಂಬರೇ.
ಮತ್ತೆ ಮಾಡಲ್ವಾ
ಏನ ಏನ್ ಮಾಡ್ಬೇಕು?
ಊಟನ?
ನೀವ್ ಮಾಡಿಸ್ತೀರಾ?
ಮಾಡ್ರಿ ಅಂದರೆ, ಸಾರಿ, ಮಾಡಿಸ್ರಿ ಅಂದರೆ ಮಾಡಿಸ್ತೀವಿ.
ಏನ?
ಯಾಕ್ರಿ ನಗ್ತಾ ಇದ್ದೀರಾ?
ಹಾ,
ಯಾಕೆ ನಗ್ತಾ ಇದ್ದೀರಾ?
ಏನಂದ್ರಿ?
ಯಾಕೆ ನಗ್ತಾ ಇದ್ದೀರಾ ಅಂದೆ.
ಹಂಗೆ ಸುಮ್ನೆ.
ಸುಮ್ಮನೆ ಅಲ್ಲ ನಗ್ಬಾರ್ದು. ಮತ್ತೆ ಇನ್ಮೇಲೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ ಯಾವ್ದ್ರ ಬಗ್ಗೆನೂ.
ಮತ್ತೆ ಹೇಳಿ. ಏನು?
ಇನ್ಮೇಲೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ ಯಾವ್ದ್ರ ಬಗ್ಗೆನೂ, ನಾನಿದ್ದೀನಿ ನಿಮ್ಮ ಜೊತೆಗೆ.
ಹಾ,
ಹ್ಞೂ
thank you.
ಮತ್ತೆ ನಾಳೆಯಿಂದ ನಾನೇ ಹಾಕ್ತೀನಿ
ಏನ?
ಕರೆನ್ಸಿನ.
ಅಯ್ಯೋ, ನನ್ ಖಾಲಿನೇ ಆಗಂಗಿಲ್ಲ.
ಖಾಲಿ ಆಗಲ್ವಾ?
ನಾಳೆ ಖಾಲಿ ಆಗಂಗಿಲ್ಲ.
ಅಲ್ಲ ಅಲ್ಲ, ಅಂದರೆ ನಾಳೆಯಿಂದ ನಮ್ಮದು ನಿಮ್ಮದು ಸ್ಟಾರ್ಟ್ ಆಯ್ತಲ್ವಾ, ಖಾಲಿ ಆದಾಗ ಹಾಕ್ತೀನಿ ನಾನೇ ಅಂತ ಹೇಳಿದ್ದು.
ಖಾಲಿ ಆದ್ಮೇಲೆ. ಹಾ, ಹಾಕಿ ಹಾಕಿ.
ನಿಜವಾಗ್ಲು?
ಹಾ.
ನಿಜವಾಗ್ಲು
ಹಾ, ನಿಜವಾಗ್ಲು.
ಹಾಕ್ಲಾ?
ಹ್ಮ್.
ಹಾಕೋಣ. ನೀವೇ ಹಾಕಿ ಅಂದಮೇಲೆ ಹಾಕ್ತೀರಾ, ಇರೋಕ್ಕಾಗತ್ತಾ? ಹಾಕ್ತೀವಿ. ಯಾಕ್ರಿ ಸುಮ್ಮನಾದ್ರಿ?
ಆತರ ಏನಿಲ್ಲ.
ಹಾಂ, ಮತ್ತೆ
ಹೇಳಿ ನೀವೇ.
ಹೇಳ,
ಹ್ಮ್ ಹೇಳಿ.
ಯಾವಾಗ ಕೊಡ್ತೀರಾ?
ಏನ್ ಕೊಡ್ಬೇಕು?
ಏನೋ ಒಂದು.
ಹಾ,
ಹಾಂ,
ಏನ್ ಕೊಡ್ಬೇಕು?
ಏನೋ ಒಂದು.
ಮತ್ತೆ ಯಾವಾಗ ಮಾಡ್ತೀರಾ
ಏನ
ಊಟ?
ನಂದು ನನಗೆ ಇಟ್ರಾ?
ಹಾ, ನಮ್ದು ಇಟ್ಕೊಂಡೇನ್ ಅಭ್ಯಾಸ ಇಲ್ಲ, ಕೊಟ್ಟೆ ಅಭ್ಯಾಸ ವಾಪಸ್.
ಓಹೋ, ಅಂದರೆ ಕೊಡ್ತಾ ಇರಿ. ಇಂಥವೆಲ್ಲ ಇಸ್ಕೊಂಡು ಇಸ್ಕೊಂಡು ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ.
ಹ್ಮ್ ನೀವು ಇಸ್ಕೊತಾ ಇರಿ
ಹಾಂ,
ಅವಾಗ ಅವಾಗ.
ಕೊಡ್ತೀರಾ ಅಂದರೆ ಇಸ್ಕೊಳಕ್ಕೆ ನಮಗೇನು.
ಹ್ಮ್ ನೀವ್ ಇಸ್ಕೊಂತೀರಾ ಅಂದ್ರೆ ನಾನು ಕೊಡ್ತೀನಿ.
ತುಂಬ ಜಾಗ ಖಾಲಿ ಇದೆ, ನೀವು ಕೊಡೋದಷ್ಟೇ ಬಾಕಿ.
ಕೊಡೋಣ ಕೊಡೋಣ,
ನಿಜವಾಗ್ಲೂ?
ಇನ್ಮೇಲೆ ಕೆಲ್ಸಾನೇ ಆಗಲ್ಲ.
ಹಾಂ, ಏನು ಕೆಲಸ?
ಏನಿಲ್ಲ ಈ ಕಡೆ.
ಹೌದಾ? ಇಲ್ಲ, ಯಾಕೋ ನನಗೆ ಹೇಳ್ದಂಗಿತ್ತು.
ನಿಮ್ಗೇನೆ.
ಹಾಂ ಹಾಂ ಹಾಂ. ಮತ್ತೆ ನಾಳೆ ಕೆಲಸದಲ್ಲಿ ಸಿಗ್ತೀರಾ? ಸಾರಿ, ಕೊಡ್ತೀರಾ?
ಏನ್ ಕೊಡ್ಬೇಕು?
ಏನೋ ಕೊಡ್ತೀನಿ ಅಂದ್ರಲ್ಲ ಈಗಾದರೂ.
ಓ ಅದಾ, ಬನ್ನಿ ಫಸ್ಟ್ ಕೊಡ್ತೀನಿ.
ಓ, ನಿಜವಾಗ್ಲೂ?
ನಿಜವಾಗ್ಲೂ.
ಅಂದರೆ ಓಕೆ, ರೆಡಿಯಾಗಿ ಬರ್ತೀವಿ
ಏ ಏನ್ ರೆಡಿಯಾಗಿ ಬರ್ತೀರಾ?
ಇಸ್ಕೊಳ್ಳೋಕ್ಕೆ.
ಹಾ ಓಕೆ ಬರ್ರಿ, ನಾವು ಕೊಡೋಕ್ ರೆಡಿ ಆಗಿ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಬರೋಣ, ತುಂಬ ಬೇಗ ಬರ್ತೀವಿ.
ಹ್ಮ್
ನೀವು ಕೊಡೋದು ಹೆಚ್ಚ, ನಾವು ತಗೊಳ್ಳೋದು ಹೆಚ್ಚ.
ಹ್ಮ್ ನೀವ್ ಇಸ್ಕೊಳೋದ್ ಹೆಚ್ಚ, ನಾವ್ ಕೊಡೋದ್ ಹೆಚ್ಚ.
ಆಮೇಲೆ ನಾವು ಕೊಡೋಕ್ಕೆ ಹಾಂ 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 ಆಮೇಲೆ ನಾವು ಕೊಡೋಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ಇಸ್ಕೋಬೇಕು ಅಷ್ಟೇ.
ಹ್ಮ್ ನೀವ್ ಕೊಡ್ತೀರಾ ಅಂದ್ರೆ ಯಾರ್ ಬೇಡ ಅಂತಾರ?
ಕಂಟ್ರೋಲಲ್ಲಿರಲ್ಲ ನಾವು, ಕಂಟ್ರೋಲಲ್ಲಿರಲ್ಲ. ಸೊ ಗೊತ್ತಾಯ್ತಾ?
ಏನಂದ್ರಿ?
ನಾವು ಕಂಟ್ರೋಲಲ್ಲಿ ಇರಲ್ಲ ಅಂತ ಅಂದೆ.
ಯಾಕೆ?
ಅದು ಹಾಗೆ.
ಯಾವ ತರ?
ಅಂದರೆ ನೀವು ಕೊಡಬೇಕಾದ್ರೆ
ಏನ್ ಕೊಡ್ಬೇಕಾದ್ರೆ?
ನಂಬರ್ನ.
ಹ್ಮ್.
ಅಂದರೆ ನಿಮ್ಮ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿರತ್ತಲ್ಲ.
ಹಾ, ಈಗ ಆಲ್ರೆಡಿ ಸಿಕ್ಕೇ ಬಿಟ್ಟಿದೆ ನಂಬರ್.
ಹ್ಞೂ, ಇದು ನಿಮ್ಮ ಪರ್ಸ್ನಲ್ ನಂಬರಾ?
ಹಾ, ಪರ್ಸನಲ್ ನಂಬರೇ.
ಸೇವ್ ಮಾಡ್ಕೊಳ್ಳ?
ಏನ್ ಮಾಡ್ತೀರಾ ನೋಡಿ.
ವಾ, ಮಾಡ್ಕೋತೀವಿ ನಾವು.
ಮಾಡ್ಕೊರಿ.
ಫೋನಲ್ಲಿ ಅಲ್ಲ, ಹಾರ್ಟಲ್ಲಿ.
ಹ್ಮ್. ಓ, ಸೋ ಸ್ವೀಟ್.
ಅಪ್ಪ, ಮಾಡ್ಲಾ
ಏನ್ ಮಾಡ್ತೀರಾ?
ಮಾಡ್ಲಾ
ಅದೇ ಏನು?
ನಾಳೆ ಕಾಲ್ನ
ಹಾ, ಡೈಲಿ ಮಾಡಿ.
ಡೈಲಿ ಮಾಡ್ತೀವಿ.
ಕಾಲ್ನ?
ಕಾಲ್ನ ಕಾಲ್ನೇ ಡೈಲಿ ಮಾಡ್ತೀವಿ.
ಹ್ಮ್.
ನೀವು ಮಾಡಿಸ್ಕೊಳ್ಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ. ಕಾಲ್ನ ತಪ್ಪಾಗಿ ತಿಳ್ಕೊಬಿಡಿ.
ಹ್ಮ್.
ಮತ್ತೆ
ಮತ್ತೆ ಹೇಳ್ರಿ ನೀವೇ.
ಓಕೆ, ನಾಳೆ ಕಾಲ್ ಮಾಡ್ತೀನಿ. ಸದ್ಯಕ್ಕೆ ಟೈಮ್ ಆಗಿದೆ.
ಹ್ಮ್, ಆಯ್ತು.
ನಾಳೆ ಮಿಸ್ ಮಾಡ್ದಂಗೆ ಬಂದು, ಸಾರಿ, ಫೋನಲ್ಲಿ ಕಾಲ್ ಮಾಡ್ತೀನಿ.
ಹ್ಮ್. ಹ್ಮ್.
Okay, bye bye, see you, take care.
Okay, bye.
ಮತ್ತೆ ಮಾಡಿ
ಏನ?
ಊಟನ.
ಹಾ, ನೀವು ಮಾಡಿ.
ನಾವು ಮಾಡ್ತೀವಿ
ಹ್ಮ್.
ಊಟನ.
ಆಯ್ತು.
Okay, bye bye, take care.
Bye.
ಏನೋ ಮಾಡಿ ಮಾಡಿ ಅಂದ್ಕೊಂಡು ಅವರು ಮಾಡಿ ಮಾಡಿ ಅಂದ್ಕೊಂಡೇ ಬಂದರು. ಸದ್ಯಕ್ಕೆ ಮುಗೀತಪ್ಪ. ಓಕೆ, ಯಾರೂ ಈ ವಿಡಿಯೋಸ್ನ ತಪ್ಪಾಗಿ ತಿಳ್ಕೊಬೇಡಿ, ಇವೆಲ್ಲ ಒಂದು ಮನೋರಂಜನೆಗೆ ಅಷ್ಟೇ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ. ಓಕೆ, ಬಾಯ್ ಬಾಯ್, ನಾಳೆ ಮತ್ತೆ ಸಿಗೋಣ. ಈ ವಿಡಿಯೋಸ್ನ ನೋಡಿ ಎಂಜಾಯ್ ಮಾಡಿ. Bye bye guys, love you.